ಪಡಿಸಿಕೊಳ್ಳಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗ ಒಂದು ವರ್ಷದ ಅವಧಿಯಲ್ಲಿ ಏನು ಕಾಮಗಾರಿಗಳು ಅನುಷ್ಠಾನ ಮಾಡಿದಾರಲ್ಲ, ಆ ಕಾಮಗಾರಿಗಳ ಸಾಮಾಜಿಕ ಪರಿಶೋಧನೆ ಅಂದ್ರೆ ನಾವು ಮೊದಲನೇದಾಗಿ ಕಡತಗಳ ಪರಿಶೀಲನೆ ಮಾಡ್ತೇವೆ, ಆ ನಂತರ ಕೂಲಿ ಕಾರ್ಮಿಕರ ಮನೆ ಭೇಟಿ ಮಾಡ್ತೇವೆ, ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡ್ತೇವೆ, ಆ ನಂತರ ಕೊನೆಯದಾಗಿ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ತೇವೆ. ಆ ಗ್ರಾಮ ಸಭೆಯಲ್ಲಿ ಒಟ್ಟು ಭರಿಸಿದ ಖರ್ಚು ವೆಚ್ಚ ಮತ್ತು ಕಾಮಗಾರಿಗೆ ಸಂಬಂಧಪಟ್ಟಂತೆ ಏನೇನು ನಾವು ಕಂಡುಕೊಂಡ ಅಂಶಗಳ ಜೊತೆಗೆ ಆ, ಸಾರ್ವಜನಿಕರಿಂದ ಏನು ಅಹವಾಲುಗಳು ಬರ್ತವೆ ಅದನ್ನು ಸ್ವೀಕರಿಸಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ಪ್ರಕ್ರಿಯೆಯಾಗಿದೆ. ಅದರ ಜೊತೆಗೆ ಗ್ರಾಮ ಸಂಪನ್ಮೂಲ ಇದು ಗ್ರಾಮ ಪಂಚಾಯತಿಯ ಸಹಕಾರವು ತುಂಬಾ ಮುಖ್ಯವಾಗಿರುತ್ತದೆ. ಅಂದ್ರೆ ನಮಗೆ ಕಡತಗಳನ್ನು ನೀಡುವುದು ಸರಿಯಾದ ಸಮಯದಲ್ಲಿ, ಆ ನಂತರ ಕೂಲಿ ಕಾರ್ಮಿಕರ ಮನೆ ಭೇಟಿ ಸಂದರ್ಭದಲ್ಲಿ ನಮ್ಮ ಕರೆದುಕೊಂಡು ಹೋಗಿ ಮನೆ ಭೇಟಿ ಮಾಡಿಸೋದು, ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿಸೋದು, ಮತ್ತೆ ನಾವು ಕಂಡುಕೊಂಡಾಗ ಏನಾದರೂ ಸಣ್ಣ ಪುಟ್ಟ ನ್ಯೂನ್ಯತೆಗಳು ಏನಾದರೂ ಬಂದ್ರೆ ಅದನ್ನು ಇಲ್ಲೇ ಸಾಮಾಜಿಕ ಪರಿಶೋಧನೆ ನಡೆಯುವ ಸಂದರ್ಭದಲ್ಲಿ ಅದನ್ನು ಸರಿಪಡಿಸಿಕೊಂಡರೆ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಅಡಾಕ್ ಸಭೆಯಲ್ಲಿ ಏನೇ ತಪ್ಪುಗಳಾಗದಂತೆ ಇಲ್ಲೇ ಅದನ್ನು ಸರಿಪಡಿಸಿಕೊಳ್ಳಿಕ್ಕೂ ಒಂದು ಅವಕಾಶ ಇರೋದ್ರಿಂದ ಇದು ನಾವು ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಪಂಚಾಯತಿ ಇದು ಅಂದ್ರೆ ಜನಪ್ರತಿನಿಧಿಗಳು, ಸದಸ್ಯರು, ಅಧ್ಯಕ್ಷರು ಅವರು ಇರಬೇಕಾಗಿತ್ತು. ಆ ನಂತರ ಇನ್ನು ಹೆಚ್ಚಿನ ಜನನು ಕೂಡ ಸೇರಿದ್ರೆ ಕೂಡ ಇದರ ಬಗ್ಗೆ ಹೆಚ್ಚಿನವಾಗಿ ಪ್ರಚಾರವನ್ನು ನೀಡಬಹುದಾಗಿತ್ತು. ಇಷ್ಟು ಈ ಸಭೆಯದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಾವು ನಾ ಐದನೇ ತಾರೀಕಿಗೆ ಗ್ರಾಮ ಸಭೆ ಇದೆ. ಆ ಗ್ರಾಮ ಸಭೆಗೆ ಹೆಚ್ಚಿನದಾಗಿ ಜನರು ಭಾಗವಹಿಸಿ ಮತ್ತು ನಮಗೆಲ್ಲ ಪರಿಶೀಲನೆ ಮಾಡಲಿಕ್ಕೆ ಸಹಕಾರ ಕೊಡಿ ಅಂತ ಕೇಳುವಂತ ಒಂದು ಪೂರ್ವಭಾವಿ ಸಭೆಯಾಗಿತ್ತು. ಇಷ್ಟು ನನಗೆ ಸ್ವಲ್ಪ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.